ಅವ್ರ ಮುಂದೆ ತುಂಬ ಚಿಕ್ಕವಳು ನಾನು ಮಾತಾಡಲಿಕ್ಕೆ, ಬಟ್ ಒಂದು ಅಪಾರ್ಚುನಿಟಿ ಸಿಕ್ಕಿದೆ, ಎಲ್ರಿಗೂ thank you ಹೇಳೋಕ್ಕೆ. ಇಷ್ಟು ನನ್ನ ಇದೇ ನನ್ನ ಫಸ್ಟ್ ಬಿಗ್ ಕಮರ್ಷಿಯಲ್ ಮೂವಿ. ಇದರಲ್ಲಿ ಚಿಕ್ಕ ರೋಲ್ ಆಗಿದ್ರು ತುಂಬ ಇಂಪಾರ್ಟೆಂಟ್ ರೋಲ್ ಅಂತ ತರುಣ್ ಅವರು ಹೇಳಿದಾಗ I did not expect anything. Just Darshan ಅವ್ರ ಮೂವಿ, ರಾಕ್ಲೈನ್ ಸರ್ ಆ್ಯಂಡ್ ಅವ್ರ ಹೆಸರು ಕೇಳಿದ್ದೆ, ಓಕೆ ನಾನು ಮಾಡ್ತೀನಿ ಅಂತ. ಬಟ್ ನಾನು ಯಾವತ್ತೂ ಒಂದು ಬೋಲ್ಡ್ ಯುನೋ ಪಾತ್ರ ಮಾಡಿರಲಿಲ್ಲ. ರಿಯಲ್ ಲೈಫಲ್ಲೂ ನಾನು ಅಷ್ಟೊಂದು ಬೋಲ್ಡ್ ಅಲ್ಲ, ಬಟ್ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಮಾಡ್ತೀರಾ ಅಂತ ಹೇಳಿದಾಗ I was little scared. Bold ಅಂದರೆ very educated and just bold girl ಅಷ್ಟೇ, ಏನು ಬೋಲ್ಡ್ ಸೀನ್ಸ್ ಎಲ್ಲ ಇಲ್ಲ. ಬಟ್ ತುಂಬ ಒಳ್ಳೆ ಪಾತ್ರ. ಆ್ಯಂಡ್ ಡಿ ಬಾಸ್ ಅವರ ಫ್ಯಾನ್ಸ್ ಅದು ಅವರಿದೆ ಈ ಚಿಕ್ಕ ಪಾತ್ರಕ್ಕೆ ಎಷ್ಟು ಪ್ರೀತಿ ಕೊಡ್ತಿದ್ದಾರೆ ಅಂದರೆ I am really thankful to all the fans who're showing so much of love, and congratulations to the entire team for this success, and I'm glad to be a part of it. ಇದೇ ಥರ ನೀವು ಮಾಡೋ ಸಿನಿಮಾ ಎಲ್ಲ ಸಕ್ಸಸ್ ಆಗಲಿ, ಇದೇ ಥರ ಬ್ಲಾಕ್ ಬಸ್ಟರ್ ಆಗ್ತಿರಲಿ ಆ್ಯಂಡ್ ನಮ್ಮ ಥರ ಆ್ಯಕ್ಟರ್ಸಿಗೆ ಸಾಕಷ್ಟು ಚಾನ್ಸ್ ಸಿಗಲಿ. Thank you for all the love and support media ಕಡೆಯಿಂದ ಬರ್ತಿರೋದು, ಎಸ್ಪೆಷಲಿ ಡಿ ಬಾಸ್ ಫ್ಯಾನ್ಸಿಂದ. Thank you so much. Thank you sir, Rockline sir and Tarun Sudhir sir. Thank you so much. Thank you. ಅವ್ರ ಮುಂದೆ ತುಂಬ ಚಿಕ್ಕವಳು ನಾನು ಮಾತಾಡಲಿಕ್ಕೆ, ಬಟ್ ಒಂದು ಅಪಾರ್ಚುನಿಟಿ ಸಿಕ್ಕಿದೆ, ಎಲ್ರಿಗೂ thank you ಹೇಳೋಕ್ಕೆ. ಇಷ್ಟು ನನ್ನ ಇದೇ ನನ್ನ ಫಸ್ಟ್ ಬಿಗ್ ಕಮರ್ಷಿಯಲ್ ಮೂವಿ. ಇದರಲ್ಲಿ ಚಿಕ್ಕ ರೋಲ್ ಆಗಿದ್ರು ತುಂಬ ಇಂಪಾರ್ಟೆಂಟ್ ರೋಲ್ ಅಂತ ತರುಣ್ ಅವರು ಹೇಳಿದಾಗ I did not expect anything. Just Darshan ಅವ್ರ ಮೂವಿ, ರಾಕ್ಲೈನ್ ಸರ್ ಆ್ಯಂಡ್ ಅವ್ರ ಹೆಸರು ಕೇಳಿದ್ದೆ, ಓಕೆ ನಾನು ಮಾಡ್ತೀನಿ ಅಂತ. ಬಟ್ ನಾನು ಯಾವತ್ತೂ ಒಂದು ಬೋಲ್ಡ್ ಯುನೋ ಪಾತ್ರ ಮಾಡಿರಲಿಲ್ಲ. ರಿಯಲ್ ಲೈಫಲ್ಲೂ ನಾನು ಅಷ್ಟೊಂದು ಬೋಲ್ಡ್ ಅಲ್ಲ, ಬಟ್ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಮಾಡ್ತೀರಾ ಅಂತ ಹೇಳಿದಾಗ I was little scared. Bold ಅಂದರೆ very educated and just bold girl ಅಷ್ಟೇ, ಏನು ಬೋಲ್ಡ್ ಸೀನ್ಸ್ ಎಲ್ಲ ಇಲ್ಲ. ಬಟ್ ತುಂಬ ಒಳ್ಳೆ ಪಾತ್ರ. ಆ್ಯಂಡ್ ಡಿ ಬಾಸ್ ಅವರ ಫ್ಯಾನ್ಸ್ ಅದು ಅವರಿದೆ ಈ ಚಿಕ್ಕ ಪಾತ್ರಕ್ಕೆ ಎಷ್ಟು ಪ್ರೀತಿ ಕೊಡ್ತಿದ್ದಾರೆ ಅಂದರೆ I am really thankful to all the fans who're showing so much of love, and congratulations to the entire team for this success, and I'm glad to be a part of it. ಇದೇ ಥರ ನೀವು ಮಾಡೋ ಸಿನಿಮಾ ಎಲ್ಲ ಸಕ್ಸಸ್ ಆಗಲಿ, ಇದೇ ಥರ ಬ್ಲಾಕ್ ಬಸ್ಟರ್ ಆಗ್ತಿರಲಿ ಆ್ಯಂಡ್ ನಮ್ಮ ಥರ ಆ್ಯಕ್ಟರ್ಸಿಗೆ ಸಾಕಷ್ಟು ಚಾನ್ಸ್ ಸಿಗಲಿ. Thank you for all the love and support media ಕಡೆಯಿಂದ ಬರ್ತಿರೋದು, ಎಸ್ಪೆಷಲಿ ಡಿ ಬಾಸ್ ಫ್ಯಾನ್ಸಿಂದ. Thank you so much. Thank you sir, Rockline sir and Tarun Sudhir sir. Thank you so much. Thank you.